ದಿನಗಳೇ ಬೇಕು. ಆದರೆ ಸಮಯದ ಒಂದು ಕಟ್ಟುಪಾಡು ಹಾಕಿರೋದ್ರಿಂದ ಮೊದಲನೇದಾಗಿ ಇಲ್ಲಿ ನಾನು ಆದಿವಾಸಿ ಪ್ರತಿನಿಧಿಯಾಗಿ ನಿಂತಿದ್ದೀನಿ. ನಾವು ಹೋರಾಟ ಮಾಡೋದಂದ್ರೆ ಏಕ ವ್ಯಕ್ತಿ ಅಂತದ್ದಲ್ಲ. ಇಲ್ಲಿ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ. ಇಲ್ಲಿ ಹಾಸನದಿಂದ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ಆ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ನವೀನ್ ಸದಾ ಅವರು ಅಸಲ ಸಮುದಾಯದವರು ಇಲ್ಲಿ ಬಂದಿದ್ದಾರೆ, ಅವರಿದ್ದಾರೆ. ರಾಮನಗರ, ಇಲ್ಲಿಂದ ಪಕ್ಕದ ರಾಮನಗರದ ಜಿಲ್ಲೆಯಲ್ಲಿ ಇರುಳಿಗ ಸಮುದಾಯ ಇದೆ, ಆದಿವಾಸಿ ಸಮುದಾಯ. ಅಲ್ಲಿ ದುಡ್ದಿರ್ತಕ್ಕಂಥ ಹಿರಿಯರು ಮಹಾದೇವಯ್ಯ ಅವರು, ಚಿಕ್ಕಮರಿಯಪ್ಪ ಅವರಿದ್ದಾರೆ. ಚಾಮರಾಜನಗರ ಆ ಭಾಗದಲ್ಲಿ ಈಗ ತಾನೇ MSW ಮುಗಿಸಿ ಸಮುದಾಯದೊಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತಕ್ಕಂಥ ಅರುಣ್ ಕುಮಾರ್ ಅಂತ ಹೇಳಿ. ಸೊ ನಾವು ತಂಡ ಐದಾರು ಜನ ತಂಡ ಬಂದಿದ್ದೀವಿ. ನಾವೆಲ್ಲರೂ ಒಟ್ಟಾಗಿ ಸವಾಲುಗಳನ್ನ ಮತ್ತು ಪರಿಹಾರಗಳನ್ನ ಪಾಯಿಂಟ್ ಟು ಪಾಯಿಂಟ್ ತಮಗೆ ಬ್ರೀಫ್ ಆಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಭಾರತ ದೇಶದ ಜನಸಂಖ್ಯೆಯ ಶೇಕಡ 8ರಷ್ಟು ಆದಿವಾಸಿಗಳು ನಾವಿದ್ದೀವಿ. ಭಾರತ ದೇಶದ 30 ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಕರೆಸ್ಕೊಳ್ತಕ್ಕಂಥ ಆದಿವಾಸಿಗಳು ಸುಮಾರು 10 ಕೋಟಿ. ಇನ್ನು ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದ ಜನಸಂಖ್ಯೆಯ ಶೇಕಡ 6.9 ಅಷ್ಟು ನಾವು ಟ್ರೈಬ್ಸ್, ಶೆಡ್ಯೂಲ್ಡ್ ಟ್ರೈಬ್ಸ್ ಅಂತ ಹೇಳಿ ಕರ್ನಾಟಕದಲ್ಲಿ ಲಿಸ್ಟ್ ಮಾಡಿರುವಂಥದ್ದು. ಆ ಶೆಡ್ಯೂಲ್ಡ್ ಟ್ರೈಬ್ಸ್ ಲಿಸ್ಟ್ ಅಲ್ಲಿ 50 ಸಮುದಾಯ ಬರ್ತದೆ. ನಮ್ಮ ಮೇಡಮ್ ಅವ್ರು ಹೇಳಿದಾಗೆ 50 ಸಮುದಾಯ ಬರ್ತದೆ. ಆ ಸಮುದಾಯದಲ್ಲಿ ಬೇರೆ ಬೇರೆ ಭೌಗೋಳಿಕ ಹಿನ್ನೆಲೆಯಲ್ಲಿ ವಾಸ ಮಾಡ್ತಕ್ಕಂಥ ಬೇರೆ ಬೇರೆ ಸಮುದಾಯಗಳಿದಾವೆ. ಈಗ PVTG ಅಂತ ಕರೆಸ್ಕೊಳ್ಳೋದು ಅಂದ್ರೆ ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ ಅಂತ ಹೇಳಿ ಕೊರಗ, ಈ ದಕ್ಷಿಣ ಕನ್ನಡ, ಮಂಗಳೂರು ಆ ಭಾಗದಲ್ಲಿ ಬಂದ್ರೆ ಕೊರಗ ಸಮುದಾಯ, ಜೇನುಕುರುಬ ಸಮುದಾಯ ಕೊಡಗು, ಮೈಸೂರು ಆ ಭಾಗದಲ್ಲಿ ಕೂಡ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು, ನಮ್ಮದೇ ಆದ ಭಾಷೆಯನ್ನು ಸಂರಕ್ಷಣೆ ಮಾಡ್ಕೊಂಡು, ಅರಣ್ಯವನ್ನ ಸಂರಕ್ಷಣೆ ಮಾಡ್ಕೊಂಡು, ಪಾರಂಪರ್ಯ ಭಾಷೆಯನ್ನು ಸಂರಕ್ಷಣೆ ಮಾಡ್ಕೊಂಡು, ಅರಣ್ಯವನ್ನ ಸಂರಕ್ಷಣೆ ಮಾಡ್ಕೊಂಡು, ಪಾರಂಪರಿಕ ಜ್ಞಾನವನ್ನ ಬಳಸ್ಕೊಂಡು ನಮ್ಮದೇ ಆದ ವಿಧಾನದಲ್ಲಿ ಬದುಕುವಂತ ಒಂದು ಪರಿಸ್ಥಿತಿ ಇವತ್ತಿದೆ. ತಮ್ಗೆಲ್ಲ ಗೊತ್ತಿದೆ. ಆದಿವಾಸಿಗಳ ಅವರು ನೀವು ನಮ್ಮ ಜೀವನ ಎಲ್ಲ ಕ್ರಮವನ್ನ ನೀವು ಬಲ್ಲವರಾಗಿದ್ದೀರಿ. ಸೊ ಹಾಗಾಗಿ ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ ಸಮಸ್ಯೆಗಳು ಮತ್ತು ಪರಿಹಾರ. ಸಮಸ್ಯೆಗಳು ಅದು 1, 2, 3 ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಇಡೀ ಆದಿವಾಸಿ ಬದುಕೆ ಸಮಸ್ಯೆಯಲ್ಲಿ ಮುಳುಗೋಗಿ ತೇಲಾಡ್ತಾ ಇದೆ. ಆದ್ರೆ ಮುಖ್ಯವಾಗಿ 76 ವರ್ಷಗಳಾಗಿದೆ ಸ್ವತಂತ್ರ ಬಂದು, ಸ್ವತಂತ್ರದ ಸವಿಯನ್ನ ನಾವೆಲ್ಲ ಅನುಭವಿಸುವ ಸಂದರ್ಭದಲ್ಲಿ ಇದ್ರೂ ಕೂಡ ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಆದಿವಾಸಿಗಳು ಇನ್ನೂ ಮೂಲಭೂತ ಸೌಕರ್ಯಕ್ಕೋಸ್ಕರ ಪರದಾಡಬೇಕು ಅಂತ, ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಇಲ್ಲೇ ಕೂಗಳತೆ ರಾಮನಗರದಲ್ಲಿ ಇರುಳಿಗ ಜನ ವಾಸ ಮಾಡುವಂತ ಪರಿಸ್ಥಿತಿ ನೋಡಿ, ಬಂಡೆ ಬೆಟ್ಟಗಳ ಮೇಲೆ, ಗುಡ್ಡದ ಮೇಲೆ, ಕುಡಿಯುವ ನೀರಿಲ್ಲ, ರಸ್ತೆ ಇಲ್ಲ. ಅದೇ ಏಕೆ ಬೇರೆ ಭಾಗಕ್ಕೂ ಹೋಗಿ, ಈ ಅಸಲಿರ್ತಕ್ಕಂಥ ಚಿಕ್ಕಮಗಳೂರು ಹೋಗಿ, ಹಾಸನ ಹೋಗಿ, ಹಾಗೇನೆ ಬೇರೆ ಬೇರೆ ಈ ಒಂದು ಪರಿಸ್ಥಿತಿಗೆ ಬರುವ ಸರ್ಕಾರ, ಆಳುವಂತ ಸರ್ಕಾರ, ನಾವು ಪ್ರತಿ ಚುನಾವಣೆಯಲ್ಲಿ ಓಟ್ ಹಾಕ್ತೀವಿ, ನಮ್ಮ ಹಕ್ಕುಗಳನ್ನು ಮಂಡಿಸ್ತೀವಿ, ಆದ್ರೆ ನಮಗೆ ಸಮರ್ಪಕವಾದ ಮೂಲಭೂತ ಸೌಕರ್ಯಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒದಗಿಸಿಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ಕಲ್ಪಿಸ್ಬೇಕು ಅಂತ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಇದುವರೆಗೂ ಕೂಡ ಸರ್ಕಾರಗಳು ಸಂಪೂರ್ಣ ಪ್ರಮಾಣದಲ್ಲಿ ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ. ಇನ್ನು ಅರ್ಕಲ್ ಮನೆಯಲ್ಲಿ, ಮುರ್ಕಲ್ ಮನೆಯಲ್ಲಿ ವಾಸ ಮಾಡ್ತಾ ಇದೀವಿ. ಕುಡಿಯಕ್ ನೀರಿಲ್ಲ, ಹಳ್ಳದಲ್ಲಿ ಪ್ರಾಣಿಗಳು ಸೇವಿಸಿದಂತ ನೀರನ್ನೇ ಸೇವಿಸ್ತಾ ಇದ್ದೀವಿ. ಜೊತೆಗೆ ರಸ್ತೆಗಳಿಲ್ಲ, ನಡ್ಕೊಂಡು ಹೋಗ್ತಾ ಇದೀವಿ. ಆನೆ ಭಯ, ಕರಡಿ ಭಯ, ಹುಲಿ ಭಯ. ಸರಿಯಾದ ಮಳೆಗಾಲದಲ್ಲಂತೂ ನಾವು ರಸ್ತೆಗಳಲ್ಲಿ ಓಡಾಡೋದೇ ಕಷ್ಟ. ಯಾಕಂತಂದ್ರೆ ನಮ್ಮ ಪೋಡುಗಳೆಲ್ಲ ಕಾಡೊಳಗಡೆ ಇದೆ. ಒಂದು 10 ಕಿಲೋಮೀಟರ್, 15 ಕಿಲೋಮೀಟರ್ ಮುಖ್ಯ ರಸ್ತೆಗೆ ಬರ್ಬೇಕಾದ್ರೆ, ನಾಗರಿಕ ಸಮಾಜದವ್ರನ್ನ ಭೇಟಿ ಮಾಡ್ಬೇಕಾದ್ರೆ ಆ ತರ ಸಿಚುವೇಶನ್ ಇದೆ. ಕೆಲವು ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ಪೋಡುಗಳಿಗೆ ಒಂದಷ್ಟು ಹೇಳ್ಕೊಳ್ಳುವಂತ ಸ್ಥಿತಿ ಇಲ್ಲದೆ ಇದ್ರು ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಸೌಲಭ್ಯಗಳನ್ನ ಸರ್ಕಾರ ಕೊಟ್ಟಿದೆ. ಇದು ಮುಖ್ಯವಾದಂತ ವಿಚಾರ. ಅಂದ್ರೆ ಯಾವುದೇ ಸರ್ಕಾರಗಳು ಬರಲಿ, ಮೂಲಭೂತ ಅವಶ್ಯಕತೆಗಳನ್ನ ಈಡೇರಿಸಬೇಕು ಅನ್ನುವಂಥದ್ದು. ಸೊ ತದನಂತರದಲ್ಲಿ ನಮ್ಮ ಈ 12 ಸಮುದಾಯ ಏನಿದೆ ಅಳಿವಿನಂಚಿಗೆ ಸಾಗ್ತಾ ಇದೆ. ಅಳಿವಿನಂಚಿಗೆ ಸಾಗ್ತಾ ಇದೆ ಅಂತಂದ್ರೆ ಏನು, ಜನಸಂಖ್ಯೆ ನಶಿಸ್ತಾ ಇದೆ ಬೇರೆ ಬೇರೆ ಕಾರಣ. ಅದಕ್ಕೊಂದು ಉದಾಹರಣೆ ಕೊಡಬಲ್ಲೆ. ಕೊರಗ ಸಮುದಾಯ ಇದೆಯಲ್ಲ, ಕೊರಗ ಸಮುದಾಯ ಕಾಡಿನಲ್ಲಿ ಇದ್ದಂತ ಸಂದರ್ಭದಿಂದ ಅವರನ್ನ ಹೊರ ಹಾಕಿ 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 ಈಚೆ ತಂದು ಅವರನ್ನ ಏನು ಸಿಟಿಗಳಲ್ಲಿ ನೆಲೆಸುವಂತೆ ಮಾಡಿದ್ದಾರೆ. ಈಗ ಸಿಟಿಗಳಲ್ಲಿ ಅವರು ಆದಿವಾಸಿ ಸಮುದಾಯ ಅಂತ ಆದ್ರೂ ಕೂಡ ಬೇರೆ ಒಂದು ಕೊಳಕು ಬಾಚುವಂತ ಕೆಲಸವನ್ನು ಮಾಡಿಕೊಂಡು ಇರತಕ್ಕಂತ ಒಂದು ಸ್ಥಿತಿ ಇದೆ. ಮತ್ತೆ ಸಂಸ್ಕೃತಿ ಹೆಸರಿನಲ್ಲಿ ಕಂಬಳ ನಡೆಸುವಂತದ್ದು, ಮತ್ತೆ ಮಡಸ್ನಾನ ಮಾಡಿಸ್ತಕ್ಕಂಥದ್ದು, ಈ ತರದ ಒಂದು ಅನಿಷ್ಟ ಪದ್ಧತಿಗಳಿಗೆ ಅವರನ್ನ ಒಳಗೊಳಿಸುವಂತ ಒಂದು ಕೆಲಸ ನಡೀತಾ ಇದೆ. ಆರೋಗ್ಯ ಹಾಳಾಗ್ತಾ ಇದೆ, ಕುಡಿತ ಜಾಸ್ತಿ ಇದೆ, ಕ್ಷಯರೋಗ ಬಂದು ಸಾಕಷ್ಟು ಜನ ಮರಣ ಹೊಂದುತ್ತಾ ಇದ್ದಾರೆ, ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತೇಳಿ ಸರ್ಕಾರ ಮಹಮ್ಮದ್ ಪೀರ್ ಅನ್ನುವಂಥವರ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ಮಹಮ್ಮದ್ ಪೀರ್ ಅವರು ಅವರ ಎಲ್ಲ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ಅಧ್ಯಯನ ಮಾಡಿ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ರು ಕೂಡ ಆ ಸರ್ಕಾರದ ಆ ವರದಿಯ ಶಿಫಾರಸುಗಳಲ್ಲಿ 10% ಶಿಫಾರಸನ್ನ ಅನುಷ್ಠಾನ ಮಾಡಿಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ರೆ ಆ ಒಂದು ವರದಿ ಏನಿದೆ, ಸರ್ಕಾರವೇ ರಚನೆ ಮಾಡಿರ್ತಕ್ಕಂಥ ಸಮಿತಿ ಅದು, ಅವ್ರು ಕೊಟ್ಟಿರೋ ಶಿಫಾರಸು, ಅವರ ಅಭಿವೃದ್ಧಿಗೆ ಇರ್ತಕ್ಕಂಥ ಎಲ್ಲಾ ಮಾನದಂಡಗಳನ್ನು ಅದು ಹೇಳಿದೆ, ಶಿಫಾರಸನ್ನು ಹೇಳಿದೆ. ಅದನ್ನ ಯಾಕೆ ನೀವು ಕಡೆಗಣಿಸಿದ್ರೆ? ಅದನ್ನ ಮಾಡಬೇಕು. ಆಗ ಮಾಡಿದಾಗ ಆ ಅಳಿವಿನಂಚಿಗೆ ಹೋಗಿರುವಂತ ಸಮುದಾಯವನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ಒಂದು ಬೇಡಿಕೆ ಏನಂತಂದ್ರೆ ಮಹಮ್ಮದ್ ಪೀರ್ ಅವರ ವರದಿಯನ್ನ ಇಂಪ್ಲಿಮೆಂಟ್ ಮಾಡಬೇಕು ಯಥಾವತ್ತಾಗಿ. ಸೊ ನಂತರದಲ್ಲಿ ಕಾಡಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿದೆ ಸರ್ಕಾರ, ಕೇಂದ್ರ ಸರ್ಕಾರ ಇಲ್ಲಿ, ರಾಜ್ಯ ಸರ್ಕಾರ ಇಲ್ಲಿ. ಅಂದ್ರೆ ಒಂದು ಇರುವಂತ ವ್ಯವಸ್ಥೆಯನ್ನ ನಾಶ ಮಾಡಿ ಹೊಸದನ್ನು ಸೃಷ್ಟಿ ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅನ್ನೋದು ಅದು ಮೂರ್ಖತನದ ಕೆಲಸ. ಹಾಗಾಗಿ ಈಗ ಡ್ಯಾಮ್ಗಳನ್ನು ಕಟ್ಟುವಂತದ್ದು ಅಥವಾ ಬೇರೆ ಬೇರೆ ಹೆಸರಿನಲ್ಲಿ ಅರಣ್ಯವನ್ನು ಸಂರಕ್ಷಣೆ ಮಾಡ್ತೀನಿ ಅಂತ ಟೈಗರ್ ಪ್ರಾಜೆಕ್ಟ್ ಮಾಡುವಂತದ್ದು, ವೈಲ್ಡ್ ಲೈಫ್ ಮಾಡ್ತಕ್ಕಂಥದ್ದು, ಅದೆಲ್ಲವೂ ನಿಮ್ಮ ಯೋಜನೆಯಲ್ಲಿ ಸೇರಿದೆ. ಆದ್ರೆ ಅಲ್ಲಿ ತಲತಲಾಂತರದಿಂದ ಬದುಕುವಂತ ಜನರ ಹಕ್ಕುಗಳನ್ನ ಯಾಕೆ ನೀವು ಮಾನ್ಯತೆ ಮಾಡ್ತಾ ಇಲ್ಲ? ಹಾಗಾಗಿ ನಮ್ಮ ಆದಿವಾಸಿಗಳಲ್ಲಿ ಇವತ್ತು ಪುನರ್ವಸತಿ ಸಮಸ್ಯೆ ಅಂದ್ರೆ ಎತ್ತಂಗಡಿ ಸಮಸ್ಯೆ ಬೃಹದಾಕಾರವಾಗಿ ಕಾಡ್ತಾ ಇದೆ. ಇದಕ್ಕೊಂದು ಉದಾಹರಣೆ ತಮಗೆ ಕೊಡ್ತೀನಿ. ನಾಗರಹೊಳೆ ತಾವೆಲ್ಲ ನೋಡಿದ್ದೀರಿ, ಗಮನಿಸಿದಿರಿ. ನಾಗರಹೊಳೆ ಕಾಕನಕೋಟೆ ಅರಣ್ಯ ಒಳಗಿದ್ದಂತ 5,000ಕ್ಕೆ ಹೆಚ್ಚು ಕುಟುಂಬಗಳನ್ನ ಇವತ್ತು ಅಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ. ಸೊ ಅವರು ಇರುವಂತ ನೆಲೆಯನ್ನ ಕಳ್ಕೊಂಡು, ಸಂಸ್ಕೃತಿಯನ್ನ ಕಳ್ಕೊಂಡು, ಭಾಷೆಯನ್ನ ಕಳ್ಕೊಂಡು, ನಮ್ಮದೇ ಆದಂತ ಔಷಧಿ ಸಂಪ್ರದಾಯಗಳು, ಪಾರಂಪರಿಕ ಜ್ಞಾನವನ್ನ ಕಳ್ಕೊಂಡು ಅತಂತ್ರ ಸ್ಥಿತಿಗೆ ತಲುಪಿದ್ದೀವಿ. ಅದರಲ್ಲಿ ಆ ಒಂದು ಸಮಸ್ಯೆಯನ್ನ ಎತ್ಕೊಂಡು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ಕಿವಿಗೊಡದಂತ ವಿಚಾರವನ್ನ ಮನಗಂಡು ಅಲ್ಲಿನ ನಾಗರಹೊಳೆ, ಹುಣಸೂರು ಭಾಗದ ಸಂಘಟನೆ ಹೋರಾಟದ ಸಂಸ್ಥೆಗಳು ಹೈಕೋರ್ಟ್ಗೆ ರಿಟರ್ನ್ ಹಾಕಂತ ಸಂದರ್ಭದಲ್ಲಿ ಹೈಕೋರ್ಟ್ ಕಮಿಟಿ ಒಂದು ಕೋರ್ಟ್ ಕಮಿಟಿ ಮಾಡ್ತು. ಡಾಕ್ಟರ್ ಮುಜಾಫರ್ ಅಸಾದಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡ್ತು. ಪುನರ್ವಸತಿ ಕಲ್ಪಿಸ್ಬೇಕು, ಯಾರು 5,000 ಜನ ಕಾಡಿಂದ ಎತ್ತಂಗಡಿ ಆಗಿದ್ದಾರ ಅವರಿಗೆ ನೆಲೆ ಕಂಡು ಕೊಡ್ಬೇಕು, ಭೂಮಿ ಕೊಡ್ಬೇಕು, ಅವ್ರಿಗೆ ಶಿಕ್ಷಣ ಕೊಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ 450 ಪುಟಗಳ ಶಿಫಾರಸನ್ನ ಕೋರ್ಟ್ ಆದೇಶದ ಮೇರೆಗೆ ಅದು ಸಲ್ಲಿಸಿದೆ. ಅದರಲ್ಲಿ ಮುಖ್ಯವಾದ 32 ಅಂಶಗಳು ಬುಡಕಟ್ಟು ಜನರ ಅಭಿವೃದ್ಧಿ ಪರವಾಗಿ ಇರತಕ್ಕಂಥ ಅಂಶಗಳಾಗಿದೆ. 2014ರಲ್ಲಿ ಮುಜಾಫರ್ ಅಸಾದಿ ಅವರು ರಿಪೋರ್ಟ್ ಅನ್ನ ಸಲ್ಲಿಸ್ತಾರೆ ಕೋರ್ಟ್ ಆದೇಶದ ಮೇರೆಗೆ. ಆದ್ರೆ ಸರ್ಕಾರ ಇವತ್ತು 24 ನಡೀತಾ ಇದೆ, 10 ವರ್ಷಗಳಾದ್ರೂ ಕೂಡ ಮುಜಾಫರ್ ಅಸಾದಿ ವರದಿಯ ಬಗ್ಗೆ ಎಲ್ಲೂ ಚಕಾರ ಎತ್ತಿಲ್ಲ, ಮಾತೆತ್ತಿಲ್ಲ. ಅಂದ್ರೆ ನಿಮ್ಗೆ ಕಾಳಜಿ ಎಷ್ಟಿದೆ ಬುಡಕಟ್ಟು ಜನರ ಅಭಿವೃದ್ಧಿ ಬಗ್ಗೆ, ಅವರ ಪುನರ್ವಸತಿ ಬಗ್ಗೆ ನಿಮ್ಮ ಕಾಳಜಿ ಎಷ್ಟಿದೆ ಅನ್ನುವಂಥ ಪ್ರಶ್ನೆ. ಹಾಗಾಗಿ ನನ್ನ ಒಂದು ಈ ವೇದಿಕೆಯಿಂದ ಡಿಮಾಂಡ್ ಏನಿದೆ, ನಾಗರಹೊಳೆ ಎತ್ತಂಗಡಿಯಾದಂತ ನಮ್ಮ ಆದಿವಾಸಿಗಳು ಏನಿದ್ದಾರೆ, ಜೇನುಕುರುಬ, ಬೆಟ್ಟಕುರುಬ, ಯರವ ಆ ಸಮುದಾಯವೇ ಜಾಸ್ತಿ ಇದೆ ಅಲ್ಲಿ. ಅವರ ಪುನರ್ವಸತಿಗೋಸ್ಕರ ಏನು ಮುಜಾಫರ್ ಅಸಾದಿ ವರದಿಯಲ್ಲಿ ಬಂದಂತ ಶಿಫಾರಸುಗಳೇನಿದೆ ಅದರ ತಕ್ಷಣ ಅನುಷ್ಠಾನ ಮಾಡಬೇಕು ಅನ್ನುವಂಥದ್ದು. ತದನಂತರ ಇನ್ನು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಈ 1950ರಲ್ಲಿ ರಿಸರ್ವೇಶನ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ಶೆಡ್ಯೂಲ್ ಮಾಡಿದ್ರು. ಅಂದ್ರೆ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು, ಯಾವ ಸಮುದಾಯವನ್ನ ST list ಅಲ್ಲಿ ತರಬೇಕು ಮತ್ತೆ ಎಷ್ಟು ಪರ್ಸೆಂಟೇಜು ಮೀಸಲಾತಿ ಕೊಡ್ಬೇಕು ಅಂತ. 1950 ನವೆಂಬರ್ 11ರಲ್ಲಿ ಏನು ಗೆಜೆಟ್ ಹೊರಡಿಸ್ತಾರೆ ಕೇಂದ್ರ ಸರ್ಕಾರದವರು, ಅದರಲ್ಲಿ ಬರೀ 6 ಸಮುದಾಯಗಳು ಮಾತ್ರ ST ಪಟ್ಟಿಗೆ ಶೆಡ್ಯೂಲ್ ಮಾಡಿದ್ದಾರೆ. ಆಗ ಮೈಸೂರು ರಾಜ್ಯ ಅನ್ನುವಂಥ ಒಂದು ಗೆಜೆಟ್ ಅದರ ಕೆಳಗೆ ಅಸಲರು, ಜೇನುಕುರುಬ, ಸೋಲಿಗರು ಮತ್ತೆ ಇರುಳಿಗರು, ಈ ತರ 6 ಜೇನು ಕೊರಗ, ಈ ತರ 6 ಸಮುದಾಯಗಳನ್ನ ಮಾತ್ರ ST ಕ್ಯಾಟಗರಿನಲ್ಲಿ ಶೆಡ್ಯೂಲ್ ಮಾಡ್ತಾರೆ. ಅವಾಗ ನಿಗದಿ ಮಾಡದದ್ದು 3%. ಆ ತದನಂತರದ ವರ್ಷಗಳಲ್ಲಿ ST list ನಲ್ಲಿ ಅನೇಕ ಸಮುದಾಯಗಳು ಟ್ಯಾಗ್ ಆಗ್ತಾ ಬರ್ತಾ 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 ಇವತ್ತು 50 ಸಮುದಾಯ ಇದೆ, 42 ಲಕ್ಷ ಜನಸಂಖ್ಯೆ ಆಗಿದೆ. ಆದ್ರೆ ರಿಸರ್ವೇಶನ್ ಮಾತ್ರ 3% ಅಲ್ಲೇ ಇದೆ. ಆದ್ರೆ ಇತ್ತೀಚೆಗೆ ಸರ್ಕಾರ ಒಂದು ಸಮಿತಿ ಮಾಡ್ತು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಹೆಚ್ಚಳ ಮಾಡಬೇಕು ಅಂತ. ಹೆಚ್ಚಳ ಆಗಿ ಸರ್ಕಾರ ಒಪ್ಪಿಗೆ ಮಾಡಿ, ಸುಪ್ರೀಂ ಕೋರ್ಟ್ ಒಪ್ಪಿಗೆ ಮಾಡಿ ಆದ್ರೂ ಹೆಚ್ಚಳದ ಸಂದರ್ಭ ಬಂದಾಗ ಒಳ ಮೀಸಲಾತಿ ವಿಚಾರ ಏನು ಮೇಡಮ್ ಅವರು ಹೇಳಿದ್ರು, ಅದರಲ್ಲಿ SC ಸಮುದಾಯದಲ್ಲಿ ಒಳ ಮೀಸಲಾತಿ ಕೂಗು ಹೆಚ್ಚು ಬರ್ತಾ ಇದೆ. ಆದ್ರೆ ಆದಿವಾಸಿ ಏನು ST ಸಮುದಾಯದೊಳಗಡೆ ಒಳ ಮೀಸಲಾತಿ ಕೊಡ್ಬೇಕನ್ನುವಂತ ವಿಚಾರ ಗೌಣವಾಗಿದೆ. ಇದು ಯಾಕೆ ಅಂತ ಅರ್ಥ ಆಯ್ತಾ ಇಲ್ಲ. ಸರ್ಕಾರದವ್ರಿಗೆ ಹೋಗಿ ಮನವಿ ಕೊಟ್ರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಚರ್ಚೆ ಮಾಡಿದ್ರೆ ನಿರ್ದೇಶನ ಇರೋದು SC ಸಮುದಾಯಕ್ಕೆ ಮಾತ್ರ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್ ಅನ್ನ ಮಾಡಿ, ಆದ್ರೆ ST ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಎಷ್ಟು ಮಟ್ಟಿಗೆ ನಮ್ಗೆ ಅರ್ಥ ಆಯ್ತಲ್ಲ ಏನು ಅಂತ.
ಅದರಲ್ಲಿ ಪ್ರಾವಿಷನ್ ಏನಿದೆ ಅಂದ್ರೆ, ಆದಿವಾಸಿ ಪ್ರದೇಶದಲ್ಲಿ ಬರ್ತಕ್ಕಂಥ ಆಡಳಿತ, ಉಸ್ತುವಾರಿ, ಅಭಿವೃದ್ಧಿ, ಸಂಪನ್ಮೂಲಗಳ ಸಂರಕ್ಷಣೆ ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಸ್ಥಳೀಯ ಆಡಳಿತವನ್ನ ಕಲ್ಪಿಸೋಕೆ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ 1989ರಲ್ಲಿ ಅಸ್ಸಾಂನ ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಪ್ರಾವಿಷನ್ ಕಲ್ಪಿಸ್ಕೊಡ್ತಾರೆ. 244 ಅದಕ್ಕೆ ಎ ಅನ್ನುವಂಥದ್ದನ್ನ ಆಡ್ ಮಾಡಿ. ಅಲ್ಲಿ ಜನಸಂಖ್ಯೆ 50% ಭಾಗಕ್ಕಿಂತ ಜಾಸ್ತಿ ಇದೆ. ಈ ಒಂದು ಪ್ರಾವಿಷನ್ ಅಡಿಯಲ್ಲಿ ಒಂದು ಸ್ವಾಯತ್ತ ಮಂಡಳಿಗಳು, ಸ್ವಾಯತ್ತ ಆಡಳಿತ, ಸಂಪೂರ್ಣವಾದಂತ ಕಾರ್ಯಕ್ರಮಗಳು, ಅನುದಾನ ಪ್ರತಿಯೊಂದು ಕೊಡ್ಲಿಕ್ಕೆ ಏನು ಸಂವಿಧಾನದ ಅವಕಾಶ ಇದೆ, ಅದು ಲಾಗು ಆಗಿದೆ. ಅದು ಡಿಪು ಅನ್ನುವಂಥ ಒಂದು ಜಿಲ್ಲೆನಲ್ಲಿ ಅದು ಟ್ರೈಬಲ್ ಡಿಸ್ಟ್ರಿಕ್ಟ್ ಆಗಿದೆ. ಸೊ 6ನೇ ಶೆಡ್ಯೂಲು ನಮ್ಮ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ 4 ರಾಜ್ಯಗಳಿದೆ. ಅದೇ ರೀತಿ 5ನೇ ಶೆಡ್ಯೂಲ್ ಅಂತ ಇದೆ, 244/1, 244/1 ಪರಿಚ್ಛೇದದಡಿ 5ನೇ ಶೆಡ್ಯೂಲ್ ಅಂತ ಬರ್ತದೆ. ಭಾರತ ದೇಶದಲ್ಲಿ 10 ರಾಜ್ಯಗಳಲ್ಲಿ 5ನೇ ಶೆಡ್ಯೂಲ್ ಇದೆ. ಆ 5ನೇ ಶೆಡ್ಯೂಲ್ ಅಂತಂದ್ರೆ ಬುಡಕಟ್ಟು ಪ್ರದೇಶ ಅನ್ನುವಂಥದ್ದನ್ನ ಡಿಕ್ಲೇರ್ ಮಾಡಬೇಕು ಜನಸಂಖ್ಯೆಯ ಸಾಂದ್ರತೆಯ ಆಧಾರದ ಮೇಲೆ, ಮತ್ತೆ ನಮ್ಮ ಹಿಂದುಳಿದು ಇರುವಿಕೆ ಮತ್ತೆ ಬೇರೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ಶೆಡ್ಯೂಲ್ ಏರಿಯಾ ಅಂತ ಘೋಷಣೆ ಮಾಡಬೇಕು. ಘೋಷಣೆ ಮಾಡಾದ್ಮೇಲೆ 73rd amendment ಏನಿದೆ ಪಂಚಾಯತ್ ರಾಜು, ಅದಕ್ಕೆ 96ರಲ್ಲಿ ಒಂದು ತಿದ್ದುಪಡಿ ತಂದಿದ್ದಾರೆ. ಏನು ಪಂಚಾಯತ್ ರಾಜು ಇದೆ ಅದು extension to the schedule area ಅಂತ ಹೇಳಿ, ಏನು ಗ್ರಾಮ ಸಭೆಗಳು, ಗ್ರಾಮ ಪಂಚಾಯತು, ಅಭಿವೃದ್ಧಿ, ಸ್ಥಳೀಯ ಆಡಳಿತಕ್ಕೆ ಅವಕಾಶ ಕಲ್ಪಿಸುವಂತ ಪೇಸಾ ಅನ್ನುವಂತ ಆಕ್ಟ್ ಅನ್ನ ಜಾರಿಗೆ ತಂದಿದ್ದಾರೆ. ಅದು ಶೆಡ್ಯೂಲ್ ಏರಿಯಾ ಡಿಕ್ಲೇರ್ ಆಗಿರೋ ಕಡೆ ಆ ಪೇಸಾ ಕಾನೂನು ಬರುತ್ತೆ, ಗ್ರಾಮ ಸಭೆಗಳು ಬರುತ್ತೆ, ಗ್ರಾಮ ಪಂಚಾಯತ್ ಬರುತ್ತೆ, ಮತ್ತೆ ನಮ್ಮದೇ ಆದಂತ ಒಂದು ಆಡಳಿತ ವ್ಯವಸ್ಥೆ ಬರುತ್ತೆ, ಸಂಪನ್ಮೂಲಗಳು ಸಂರಕ್ಷಣೆ ಮಾಡ್ಕೋಬಹುದು, ಅಭಿವೃದ್ಧಿ ಕಾರ್ಯಗಳನ್ನ ನಾವೇ ಯೋಜಿಸಬಹುದು, ನಾವೇ ನಿರ್ವಹಣೆ ಮಾಡಬಹುದು. ಸೊ ಆ ತರದ ಒಂದು ವ್ಯವಸ್ಥೆ ಅಂದ್ರೆ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ನಮ್ಮತನ ಇಟ್ಕೊಂಡು, ನಮ್ಮ ಸಂಸ್ಕೃತಿ ಇಟ್ಕೊಂಡು ನಾವು ಸಂಪೂರ್ಣ ಅಭಿವೃದ್ಧಿ ಒಂದು ಅವಕಾಶಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಇದು ದಕ್ಷಿಣ ಭಾರತದಲ್ಲಿ ಆಗಿಲ್ಲ. ವಿಶೇಷವಾಗಿ ಆಂಧ್ರ ಬಿಟ್ಟು ಇನ್ನು ಕೇರಳ, ತಮಿಳುನಾಡು, ಕರ್ನಾಟಕದಲ್ಲಿ ಈ ಒಂದು ಪ್ರಧಾನನ್ನ ಲಾಗು ಮಾಡಕ್ ಹೋಗಿಲ್ಲ. ಆದ್ರಿಂದ ನನ್ನ ಒಂದು ಡಿಮಾಂಡ್ ಏನಿದೆ, ಈ ಆದಿವಾಸಿಗಳ ರಕ್ಷಣೆ ಅಭಿವೃದ್ಧಿ ದೃಷ್ಟಿಯಿಂದ ಏನು ಅವಕಾಶ ಇದೆ ಸಂವಿಧಾನದ ಅಡಿಯಲ್ಲಿ, ಶೆಡ್ಯೂಲ್ ಏರಿಯಾ ಅನ್ನುವಂಥದ್ದನ್ನ ನೀವು ಡಿಕ್ಲೇರ್ ಮಾಡಿ, ಅಲ್ಲಿ ಪೇಸಾ ಕಾನೂನು ತನ್ನಿ, ಆವಾಗ ನಮ್ಮ ಅಭಿವೃದ್ಧಿಗೆ ಒಂದು ಸದಾವಕಾಶ ಸಿಗ್ತದೆ, ರಾಜಕೀಯವಾಗಿ ನಾವು ಭಾಗವಹಿಸಬಹುದು. ಈಗ ಚುನಾವಣೆ ಅಂತಂದಾಗ ಸಾಕಷ್ಟು ಸಮಸ್ಯೆಗಳಿದೆ, ನಾವು ಭಾಗವಹಿಸೋದಕ್ಕಾಗೋದಿಲ್ಲ, ನಿಂತರು ಗೆಲ್ಲೋದಕ್ಕಾಗೋದಿಲ್ಲ. ಇವತ್ತಿನ ಆಧುನಿಕ ವ್ಯವಸ್ಥೆನಲ್ಲಿ ಚುನಾವಣೆಗಳಂತೂ ನಮ್ಗೆ ಭಯ ಹುಟ್ಟಿಸ್ತಾ ಇವೆ. ಸೊ ಆ ದೃಷ್ಟಿಯಿಂದ ನಮ್ಮನ್ನ ನಾವು ಆಳ್ಕೊಳ್ಳುವಂತ ಒಂದು ವ್ಯವಸ್ಥೆ ಏನಿದೆ ಸರ್ಕಾರದ ಜೊತೆಗೆ ಸಂವಿಧಾನದ ಅಡಿಯಲ್ಲಿ ಅಂತ ಒಂದು ಅವಕಾಶ ಇದೆ, ಅದನ್ನ ನೀವು ಲಾಗು ಮಾಡಿ ಅನ್ನುವಂಥದ್ದು. ಮತ್ತೆ ಇನ್ನೂ ತುಂಬಾ ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಳ್ಳೋಕಿತ್ತು. ಯಾಕಂತಂದ್ರೆ ಇದು ಮಾತನಾಡಿ ಹೋಗುವಂಥದ್ದಲ್ಲ. ನಮ್ಮ ನಿರಂತರ 30 ವರ್ಷಗಳ ಒಂದು ನಿರಂತರ ಪ್ರಯತ್ನದಲ್ಲಿ ನಾವು ಒಂದಷ್ಟು ಕಂಡುಕೊಂಡ ಮಾರ್ಗಗಳು ಮತ್ತೆ ಸಮಸ್ಯೆಗಳು, ಅದಕ್ಕೆ ಪರಿಹಾರೋಪಾಯಗಳನ್ನ ನಾವು ಸರ್ಕಾರಗಳು ಹೇಳ್ತಾ ಬರ್ತಾ ಇದೀವಿ, ಜನಪ್ರತಿನಿಧಿಗಳಿಗೆ ಹೇಳ್ತಾ ಬರ್ತಾ ಇದೀವಿ, ಒತ್ತಾಯ ಮಾಡ್ತಾ ಬರ್ತಾ ಇದೀವಿ. ನಾವು ಗ್ರಾಮ ಮಟ್ಟದಿಂದ ಸಂಘಟನೆಯಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದವರೆಗೂ ಕೂಡ ನಾವು ಇವತ್ತು ಸಂಘಟನೆ ಜಾಲವನ್ನು ಆದಿವಾಸಿಗಳನ್ನ ನಾವು ಕಟ್ಕೊಂಡಿದೀವಿ. ನ್ಯಾಷನಲ್ ಕೋಆರ್ಡಿನೇಷನ್ ಕಮಿಟಿ ಇದೆ, ಅದರಲ್ಲಿ ಮೆಂಬರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಲ್ಲಿರ್ತಕ್ಕಂಥ ನವೀನ್ ಸದಾ ಆಗ್ಬೋದು, ನಮ್ಮ ಮರಿಯಪ್ಪ ಅವರು, ಮಾಧವಿ ಅವರು ಆಗ್ಬೋದು, ಆಕ್ಟಿವ್ ಆಗಿ ನಮ್ಮ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಒಂದು ಅವಕಾಶ ಈ ಒಂದು ವೇದಿಕೆಯಿಂದ ಸಿಕ್ಕಿದೆ ಅಂದ್ರೆ ಇತರ ಸಮಾಜದ ಸಂಘಟನೆ ಒಟ್ಟಿಗೂ ಕೂಡ ನಾವು ಸೇರ್ಕೋಬೇಕು, ಬೆಸ್ಕೋಬೇಕು. ನಮ್ಮ ಒಂದು ಹೋರಾಟಕ್ಕೆ ನಿಮ್ಮ ಸಹಾಯ ಬೇಕು, ನಿಮ್ಮ ಹೋರಾಟಕ್ಕೆ ನಮ್ಮ ಸಹಾಯ ಬೇಕು. ಹಾಗಾಗಿ ನಾವೆಲ್ಲ ಒಟ್ಟಾಗಿ ಹೋದಾಗ ಒಂದು ಸಾಧನೆಯನ್ನ ನಾವು ಮಾಡ್ಬೋದು ಅಂತ ಹೇಳ್ತಾ ಒಂದು ಆಶಾಭಾವನೆ ಹೊಂದಿ, ಇನ್ನು ಶಿಕ್ಷಣ, ಆರೋಗ್ಯ, ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಅನೇಕ ಅರಣ್ಯದ ಮಾತುಗಳನ್ನ ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಹಾಗಾಗಿ ತಾವೆಲ್ಲರೂ ಈ ಒಂದು ನಮ್ಮ ಆದಿವಾಸಿಗಳ ಹೋರಾಟಕ್ಕೆ ಕೈ ಜೋಡಿಸಿ, ಸಹಕರಿಸಿ, ಆದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಸರ್ಕಾರದಿಂದ ನಾವು ಮಾಡಿಸುವಂತ ಪ್ರಯತ್ನವನ್ನ ಮಾಡೋಣ. ಈಗ ಕರ್ನಾಟಕ ಸರ್ಕಾರದವರು ಆದಿವಾಸಿಗಳ ಬಗ್ಗೆ ಒಂದಷ್ಟು ಎಲ್ಲೋ ಮಮತೆ ಪ್ರೀತಿ ಇಟ್ಕೊಂಡು ಕೆಲಸ ಮಾಡಿ ಸರ್ಕಾರ ಮಾಡಿದೆ. ಅದು ಬಡವರಿಗೆ ಬೇಕಾದಂತ ಒಂದು ಅನುಕೂಲಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಆದ್ರೆ ಆದಿವಾಸಿಗಳ ವಿಚಾರ ಬಂದಾಗ ಇದು 50-50. ಯಾಕಂದ್ರೆ ನಮ್ಗೆ ಜ್ಯೋತಿ, ಭಾಗ್ಯ ಜ್ಯೋತಿ ಸಿಗ್ಬೇಕಾದ್ರೆ ಅಥವಾ ವಿದ್ಯುತ್ ಸಿಗ್ಬೇಕಾದ್ರೆ ಕರೆಂಟ್ ಇರ್ಬೇಕು. ಎಷ್ಟೋ ಆಡಿಗಳಿಗೆ ಕರೆಂಟ್ ಇಲ್ಲ, ವಿದ್ಯುತ್ ಎಲ್ಲಿ ಸಿಗ್ತದೆ? ಬಸ್ಗಳೇ ಬರಲ್ಲ, ನಡ್ಕೊ ಬರ್ಬೇಕು, ಪ್ರೈವೇಟ್ ಅಲ್ಲಿ ಬರ್ಬೇಕು. ಸರ್ಕಾರಿ KSRTC Aadhaar ಕಾರ್ಡ್ದು ಉಚಿತ ಪ್ರಯಾಣ ಎಲ್ಲಿ ಸಿಗ್ತದೆ? ಹಾಗಾಗಿ ಎಷ್ಟೋ ಜನಕ್ಕೆ ಅಕೌಂಟ್ ದಾಖಲಾತಿಗಳ ಸಮಸ್ಯೆ ಇದೆ. ಸೊ ಇದನ್ನ ಸರ್ಕಾರ ಮನಸ್ಪಟ್ಟು ಯೋಚನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಳಿಸಿ ಆಳಿಗಳಿಗೆ ಅದನ್ನೆಲ್ಲ ಮಾಡಿ ಅದು ಸೌಕರ್ಯಗಳನ್ನ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಮಾಡ್ಲಿ. ಸೊ ಅದಕ್ಕಾಗಿ ನಾವು ಇದರಿಂದ ಒಂದು ಬೇಡಿಕೆ ಇಡೋಣ, ಒಂದು ಒತ್ತಾಯ ಮಾಡಿಸೋಣ ಅಂತ ಹೇಳ್ತಾ, ಸಾಕಷ್ಟು ವಿಚಾರನ ತಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜನಶಕ್ತಿ ಕರ್ನಾಟಕ, ಅದರಲ್ಲೂ ಗೌರಿ ಮೇಡಮ್ ಅವರು, ನೂರ್ ಸರ್, ಮತ್ತೆ ನಮ್ಮ ಮಲ್ಲಿಗೆ ಮೇಡಮ್ ಅವರು ಸಂಪರ್ಕ ಮಾಡಿ ಈ ತರ ಒಂದು ಕಾರ್ಯಕ್ರಮ ಇದೆ, ನೀವು ಬರ್ಬೇಕಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿದ್ರು. ಹಾಗಾಗಿ ನಾವು ಒಂದು ತಂಡವಾಗಿ ಬಂದು ಭಾಗವಹಿಸಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೋರಾಟ ಮಾಡೋಣ ಅಂತ ಹೇಳ್ತಾ ತಮಗೆಲ್ಲ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.